So ನಾನು ಕೋವಿಡ್ ಆದಮೇಲೆ ಸ್ಟಾಕ್ ಮಾರ್ಕೆಟ್ ಕಡೆ ಎಸ್ಪೆಷಲಿ MRF news ನೋಡ್ಬಿಟ್ಟು ಅಟ್ರ್ಯಾಕ್ಟ್ ಆಗಿದ್ದು. ಸೊ ಅದಾದಮೇಲೆ ಟ್ರೇಡ್ ಎಕ್ಸಿಕ್ಯೂಟ್ ಮಾಡೋಣ ಅನ್ನೋವಾಗೆಲ್ಲ ಲಾಜಿಕ್ ಸಿಗ್ತಾ ಇರಲಿಲ್ಲ, ಎಂಟ್ರಿ ಎಕ್ಸಿಟ್ ಸಿಗ್ತಾ ಇರಲಿಲ್ಲ. ಪ್ರಿಡಿಕ್ಟ್ ಮಾಡಿದ್ದು TCS for example 3400ಕ್ಕೆ ತೊಗೊಂಡೆ, ಬಟ್ 3000ಲ್ಲೇ ಅದರಲ್ಲೇ ಇದಾಗ್ತಿತ್ತು, ಸೈಡ್ ವೇಸಲ್ಲೇ ಇತ್ತು. ಸೊ I lost interest, ಇದು ನಮ್ಗೆ ಆಗಿ ಬರೋದಿಲ್ಲ ಅಂತ. ಬಟ್ ಸ್ಟಿಲ್ MRF news ಮತ್ತು ಬೇರೆ ಎಲ್ಲ ನ್ಯೂಸು ನೋಡ್ತಾ ಇದ್ದಾಗ ಇದಿದೆ, ಬಟ್ ಲಾಜಿಕ್ ಗೊತ್ತಿರಲಿಲ್ಲ. ಸೊ ನಾ ಒನ್ಸ್ ನಿಮ್ಮ ಆಫೀಸ್ಗೆ ವಿಸಿಟ್ ಮಾಡಿದ್ದೆ. ಕೋರ್ಸ್ ಅಟೆಂಡ್ ಮಾಡಿದ್ಮೇಲೆ ಈಗ ಕಾನ್ಫಿಡೆಂಟ್ಲಿ ನಾನು ಟ್ರೇಡ್ ಎಕ್ಸಿಕ್ಯೂಟ್ ಮಾಡ್ಬೋದು. ಆ್ಯಂಡ್ ಅಗೈನ್ ಇವತ್ತು ನಾನು ಇನ್ನೊಂದು ಏನು ವಿಷಯ ಕಲಿತೆ ಅಂದರೆ ಮೈಂಡ್ ಸೆಟ್. SBI card ಅಂದ್ಬಿಟ್ಟು ಸಪೋರ್ಟಲ್ಲಿತ್ತು. ನಾನು ಸ್ವಲ್ಪ ಡಿಫ್ರೆಂಟಾಗಿ ಸಪೋರ್ಟಲ್ಲಿದೆ, ಓಕೆ ಇದು ಸೈಡ್ ವೇಸಲ್ಲೇ ಇದೆ ಹೋಗುತ್ತೆ ಅಂತ ನಾನು ಮೈಂಡ್ ಸೆಟ್ ಚೇಂಜ್ ಆಯಿತು. ಅದು ರಿವರ್ಸ್ ಆಗಿದೆ ನನಗೆ ಇವಾಗ. ಸೊ ಮತ್ತೆ ಈ ಕ್ಲಾಸ್ ಬ್ರಷಪ್ ಆಗಿದ್ದು ಬಂದಿದ್ದ ಕಾರಣನೇ ನಾನು ಆ ಮೈಂಡ್ ಸೆಟ್ ಸರಿ ಮಾಡ್ಕೊಳ್ಳೋಕ್ಕೆ. ಸೊ ನೆಕ್ಸ್ಟ್ ಮತ್ತೆ I stick on to you. ಏನೇ ಟ್ರೇಡ್ಸ್ ಎಕ್ಸಿಕ್ಯೂಟ್ ಮಾಡೋಕ್ಕೆ ಮುಂಚೆ ನಿಮ್ಮ ಹತ್ರ ಕನ್ಫರ್ಮೇಷನ್ ತೊಗೊತೀನಿ. So thanks to you, it's been wonderful journey so far. Thank you sir.
Okay, ನನ್ನ ಹೆಸರು ಜಸ್ಟಿನ್ ಅಂತ. Fortunately I am his first student. <laughs> It's been a great experience. First of all, ನಾನು 2014ರಲ್ಲಿ ಮಾರ್ಕೆಟ್ಗೆ ಎಂಟ್ರಾದೆ. ಎಂಟ್ರಾಗಿದ್ದು ಲಾಸಸ್ ಮೇಲೆ ಲಾಸಸ್, ಲಾಸಸ್ ಮೇಲೆ ಲಾಸಸ್. ಸಂದೀಪ್ ಮೈ ಕೊಲೀಗ್, ಅವರೇ ಅವ್ರ ಕಸಿನ್, ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ರು. ಇವಾಗ ಅಂತ ಹೇಳಿದ್ರೆ ಜಾಸ್ತಿ relaxed. I am very relaxed. ಇವಾಗ ಏನೇ ಟ್ರೇಡ್ ತೊಗೋಬೇಕಾದ್ರೂ ರಿಲ್ಯಾಕ್ಸ್ಡ್ ಆಗೇ ತಗೊಳ್ಳೋದು. ಇಲ್ಲ ಅಂತ ಹೇಳಿದ್ರೆ 7 ಗಂಟೆಗೆ ಎದ್ದರೆ ಮನೇಲಿ ಒಂದು ಕೆಲಸ ಮಾಡೋಕ್ಕಾಗಲ್ಲ. 9:15ಗೆ ಬಂದು ಕೂತು 12 ಗಂಟೆಗೆ ಆಫೀಸಿಗೆ ಸೇರಬೇಕಾದ್ರೂ ಆಗ್ತಾ ಇರಲಿಲ್ಲ. 12 ಗಂಟೆಗೆ ಸ್ನಾನ, 12 ಗಂಟೆ ಆಯ್ತಲ್ಲ ಸ್ನಾನ ಮಾಡೋಣ, ಆ ಒಂದು ರೇಂಜ್ಗೆ ಹೋಗ್ತಿತ್ತು. ತುಂಬ ಆ್ಯಂಗ್ಸೈಟಿ, ತುಂಬ ಸ್ಟ್ರೆಸ್. ಇವಾಗ ಅಂಥದ್ದಿಲ್ಲ, mainly because of those five pillars. ಅದು ಇವಾಗ ಗೊತ್ತು ನಮ್ಗೆ ಎಲ್ಲಿ ಎಂಟ್ರಿ ಆಗಬೇಕು, ಎಲ್ಲಿ ಎಕ್ಸಿಟ್ ಆಗಬೇಕು, ಮೈಂಡ್ ಸೆಟ್ ಹೆಂಗಿರಬೇಕು. ಇವಾಗ ತೊಗೊಂಡಿರೋ ಟ್ರೇಡ್ಸ್ ಯಾವುದೇ ಆಗಲಿ ಅದನ್ನೆಲ್ಲ ರೆಗ್ಯುಲರ್ ಆಗಿ ಚೆಕ್ ಮಾಡೋದಿಲ್ಲ. We know it is 3 to 6 months, ಹೋಗ್ಲಿ, ಹೋದಾಗ ನೋಡ್ಕೊಳ್ಳೋಣ ಅನ್ನೋದು.
3 to 6 months, 1 to 2 months.
ಹಾಂ, 1 to 2 months. So ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಸೊ ನಾವು ಹೆಂಗೆ ಅದನ್ನು ಹೆಂಗೆ ಯಾವ್ಯಾವ ಸ್ಟಾಕ್ಸ್ ತಗೋಬೇಕು ಅನ್ನೋದನ್ನು ಫಿಲ್ಟರ್ ಮಾಡಿ ತಗೊಳ್ಳೋ ಆ ಪ್ರಾಸೆಸ್ಸೇ ಇರಲಿ, it's very clear. So
So ನನ್ನ ಕಡೆಯಿಂದ ಒಂದೇ ಒಂದು ಕ್ವಶನ್ನು.
ಹಾಂ,
ಪ್ರೀವಿಯಸ್ಲಿ ನಿಮ್ಮ ವೈಫ್ಗೆ P&L ತೋರಿಸ್ತಾ ಇದ್ರಾ?
ತೋರಿಸ್ತಾ ಇರಲಿಲ್ಲ.
ಈಗ ತೋರಿಸ್ತಾ ಇದ್ದೀರಾ?
ಈಗ ವಿತ್ ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ತೋರಿಸ್ತೀನಿ, ನೋಡಮ್ಮ ಆಗಿದೆ ಆಗಿದೆ ಅಂತ ಎಲ್ಲ ತೋರ್ಸೋಕ್ಕಾಗಲ್ಲ.
ಸೊ ಈಗ ನಿಮ್ಮ ವೈಫ್, ಹಾಂ,
ಯಾಕೆಂದರೆ ಎಸ್ಪೆಷಲಿ ಪೇರೆಂಟ್ಸ್ಗೆ ಆಗಲಿ ವೈಫ್ಗೆ ಆಗಲಿ ಲಾಸ್ ಆದರೆ ಖಂಡಿತ ತೋರ್ಸೋಕ್ಕಾಗಲ್ಲ. ಲಾಸೇ ಆಗ್ತಿದ್ದಿದ್ದು. ಆ್ಯಂಡ್ ಈವನ್ ಬಿಫೋರ್ I ಇವಾಗ ಆಗೋ ಟ್ರೇಡ್ಸ್ ಎಲ್ಲ ತೋರಿಸ್ತೀನಿ, ನೋಡಮ್ಮ ಇವಾಗೆಲ್ಲ ಆಗ್ತಿದೆ ಅಂತ.
ಓಕೆ, ಇವಾಗ ಎಷ್ಟು ದಿನದಿಂದ ತೋರಿಸ್ತಾ ಇದ್ದೀರಾ ಅಥವಾ? ಸೊ She is also confident.
She is also confident, and in fact, even she wanted to join for various other reasons she could not.
Okay,
But whatever it is, so ultimately now I am very confident, one, very relaxed, two, there is no much stress, three, I can confidently trade now. That's what I've learned from him. Thanks to you, thanks to my colleague also, Mr. Sandeep, <laughs> for introducing. Thank you so much for all the help that you have done.
thank you.
And one another main thing, ನನಗೆ ಇವರು ಥರ್ಡ್ ಆರ್ ಫೋರ್ತ್ ಗುರು. ಅದಕ್ಕೆ ನಾನು ಮುಂಚೆ ಸುಮಾರು ಗುರೂಸ್ ಇದ್ದರು.
Oh okay, <laughs> ಅದು ನಂಗೆ ಗೊತ್ತಿಲ್ಲ.
ಸೊ ಅದು ನಾನು ಯಾರಿಗೂ ಹೇಳಿರಲಿಲ್ಲ.
ಹಾಂ,
But one difference what I found from others versus him is the continuous support, right? Train ಮಾಡಿಬಿಟ್ಟು ಓಕೆಪ್ಪ ನೀನು ಟ್ರೈನ್ ಆಗಿದೆಯಾ, ನಿನ್ನ ಪಾಡಿಗೆ ನೀನು ಮಾಡ್ಕೋ ಅನ್ನುವಂಥವ್ರು ತುಂಬ ಜನ ಇದ್ದಾರೆ ಮಾರ್ಕೆಟಲ್ಲಿ. ನಮ್ಗೆ ಇವಾಗ ಏನೇ ಒಂದು ಕ್ವೆಶನ್ ಬಂದರೂ ಆನ್ಸರ್ ಮಾಡೋಕ್ಕೆ ಯಾರೂ ಇಲ್ಲ ಅಂತ ಹೇಳಿದ್ರೆ, we are still in middle of an ocean. We don't know how to swim, where to swim, which way to go. So ಇವಾಗ
C, ಇದರಲ್ಲಿ ನಾನೊಂದು ಪಾಯಿಂಟ್ ಆ್ಯಡ್ ಮಾಡ್ತೀನಿ. ಏನು ಗೊತ್ತಾ, ಕೋರ್ಸ್ ಮಾಡೋದು ಅಥವಾ ಆಫ್ಲೈನಲ್ಲಿ ನಾವು ಟ್ರೈನ್ ಮಾಡೋದು ಈಸಿ. ಯಾಕೆ ಅಂತಂದರೆ ನಾನು ಇದನ್ನು ಫೇಸ್ ಮಾಡ್ತಾಯಿದ್ದೆ. ಒಂದು ಸ್ಟಾಕ್ನ ಯಾವುದೇ ಒಬ್ಬ ಸ್ಟೂಡೆಂಟು ಕ್ವೇರಿ ಕಳಿಸಿದಾಗ ಎಸ್ ಆರ್ ನೋ ಹೇಳ್ಬೇಕು. ಅಂದರೆ ಇದು if R but ಹೇಳ್ಬಾರ್ದು. Yes or no, go ahead ಇಲ್ಲ ಬೇಡ, ಎರಡು ಹೇಳ್ಬಿಟ್ರೆ ಅವರು ತಗೊಳ್ಳೋ ಡಿಸಿಷನ್ ಅವ್ರು ತಗೊಳ್ತಾರೆ.
ತಗೊಳ್ತಾರೆ.
ನಾನು ಇದನ್ನು ಕಂಟಿನ್ಯೂಸ್ಲಿ ಮಾಡ್ಕೊಂಬರ್ತಾಯಿದ್ದೀನಿ. ಆಮೇಲೆ ನಾನು ಇದಕ್ಕೆ ಕಮಿಟ್ ಆಗಿದ್ದೀನಿ. ನೆಕ್ಸ್ಟು ನಾನು ಎಷ್ಟು ಜನಕ್ಕೆ ಟ್ರೈನ್ ಮಾಡ್ತೀನೋ, ಎಷ್ಟು ಕೋರ್ಸ್ ಮಾಡ್ತೀನೋ, ಸೊ ಎಲ್ಲರಿಗೂ ಈ ಕಮಿಟ್ಮೆಂಟ್ ನನ್ನ ಕಡೆಯಿಂದ ಇದ್ದೇ ಇರುತ್ತೆ.
ಇರುತ್ತೆ.
ಯಾಕೆ ಅಂತಂದರೆ ನಾನು ಇದನ್ನು ನನ್ನ ಇನಿಷಿಯಲ್ ಸ್ಟೇಜಸಲ್ಲಿ ಫೇಸ್ ಮಾಡಿದ್ದೆ. ಮಾಡಿಬಿಡ್ತಾರೆ, ಆಮೇಲೆ ಇಮೇಲ್ ಮಾಡಿ ಅಂತಾರೆ. ಸಿ ಫಾರ್ ಎಕ್ಸಾಂಪಲ್, ಯಾರೂ ಕಾಂಟ್ಯಾಕ್ಟ್ ನಂಬರ್ಸ್ ಕೊಡಲ್ಲ ಮೊದಲಿಗೆ, ಈಗೆಲ್ಲ ಕೊಡ್ತಾರೆ, ಬಟ್ ಫೋನ್ ಪಿಕ್ ಮಾಡ್ತಾರಲ್ಲೋ ನಂಗೆ ಗೊತ್ತಿಲ್ಲ. ಮೊದಲಿಗೆಲ್ಲ ಇಮೇಲ್ ಮಾಡಿ ಅಂತ ಹೇಳ್ತಾರೆ. ಸಿ, ಇಮೇಲಲ್ಲಿ ನಾವು ಬ್ರೀಫಾಗಿ ವರ್ಡ್ ಟು ವರ್ಡು ನಾವು ಮಾತಾಡ್ದಂಗೆ ಇಮೇಲ್ ಮಾಡೋಕ್ಕಾಗಲ್ಲ. ಸೊ ನಮ್ಮ ಡೌಟ್ಸ್ನ ಇಮೇಲ್ ಥರ ಟೈಪ್ ಮಾಡಿ ಕಳ್ಸೋಕ್ಕಾಗಲ್ಲ. ಸೊ ಹಾಗಾಗ್ಬಿಟ್ಟು ಎಷ್ಟೊಂದು ಜನ ಇಮೇಲೇ ಮಾಡೋಕ್ಕೋಗಲ್ಲ. ಅಯ್ಯ ಬಿಡಪ್ಪ, ಇದು ಮೇಲ್ ಮಾಡೋದು ಎಷ್ಟು ಕಷ್ಟ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಸೊ ಹಾಗಾಗಿ ನಾನು ಆವಾಗಲೇ ಡಿಸೈಡ್ ಮಾಡಿದೆ, ನಾನು ಟೀಚ್ ಮಾಡೋಂಗಿದ್ರೆ ಅಥವಾ ಇದು ಮಾಡೋಂಗಿದ್ರೆ ಈ ಥರ ಕಮಿಟ್ಮೆಂಟ್ ತೊಗೊಂಡೇ ಮಾಡಬೇಕು. ಎಸ್ ಆರ್ ನೋ ಹೇಳಿದ್ರೆ ನೀವು ಕಾನ್ಫಿಡೆಂಟಾಗಿ ಮುಂದುವರಿತೀರ.
ರಿಲ್ಯಾಕ್ಸ್ ಮುಂದೆ ಹೋಗ್ಬೋದು. ಹೌದು, ಅದೊಂದು ಡಿಫ್ರೆನ್ಸ್ ನಾನು ಕಂಡಿರೋದು ಮಿಕ್ಕಿರೋ ಟ್ರೈನರ್ಸ್ಗೆ ಆಗಲಿ ಇಲ್ಲ ಕೋಚಸ್ಗೆ ಆಗಲಿ.
ಟ್ರೈನರ್ಸ್, ಕರೆಕ್ಟ್
So this is one big thing which is help me a lot, continuous support, yes or no, saying yes or no. ತುಂಬ ಸತಿ ತಲೆ ತಿಂದಿದ್ದೀನಿ, ಫೋನ್ ಮಾಡಿ, <laughs> ಮೆಸೇಜ್ ಮಾಡಿ, ಸರ್ ಇದಕ್ಕೆ ಎಂಟ್ರ್ ಆಗ್ತಾ ಇದೀನಿ ಮಾಡೋದಾ, ನೋ, ಓಕೆ ನೋ ಆಯಿತು, ಇನ್ನು ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಎಸ್ ಓಕೆ ಹಂಗಂದ್ರೆ what we have done is right, no ಅಂತ ಹೇಳಿದ್ರೆ ಏನಕ್ಕೆ ನೋ, ಅದರದ್ದು ಒಂದು ಎಕ್ಸ್ಪ್ಲನೇಷನ್ ಕೇಳ್ತೀನಿ, ಓಕೆ ನನಗೆ ಗೊತ್ತಾಗಿರ್ಬೋದು, ಓಕೆ ಇದು ನೋ.
correct. ಸೊ ಇದರಿಂದ ಯಾರ್ಯಾರು ಮಾಡ್ತಾ ಇಲ್ಲ ದಯವಿಟ್ಟು ಮಾಡಿ. ನಾನು ಟೈಮ್ ತೊಗೊಂಡಾದರೂ ರಿಪ್ಲೈ ಮಾಡ್ತೀನಿ, ರೆಸ್ಪಾಂಡ್ ಮಾಡ್ತೀನಿ. ಹಾಂ,
ಅದು ತುಂಬ important, any trainer, any coach, any mentor. Thank you so much for that, sir.
thank you.
Sir.
Yeah. Okay. My name is Jay. Firstly, thanks for this opportunity, and this is truly a testimony. ಹೆಂಗೆ ಅಂದರೆ, <laughs> before that I want to thanks my friend Justin. He was one introduce stock market. ಅಂದರೆ ನಾವು ಬ್ಯಾಂಕಿಂಗಲ್ಲೇ ಕೆಲಸ ಮಾಡ್ತಾ ಇರ್ತೀವಿ, ಆದರೆ I want to link this to value trading. ಹೆಂಗೆ ನ್ಯೂಸ್ ನೋಡಿಬಿಟ್ಟು ಹಿಂಗೆ ಹೋಗೋದಾ ಹಂಗೆ ಹೋಗೋದಾ ಅಂತ ನಾನು ಎಷ್ಟೋ ಸ್ಟಾಕ್ಸ್ ತೊಗೊಂಡಿದ್ದೀನಿ. Luckily everything is gone up. ಅದು ಟಾಪ್ ನಿಫ್ಟಿ ಆಗಿರ್ಬೋದು ಅಂತ ನ್ಯೂಸ್ ನೋಡಿ ನೋಡಿ ತೊಗೊಂಡು ಆವಾಗ ತೊಗೊಂಡು ಚೆನ್ನಾಗಿರುತ್ತೆ. ಬಟ್ ಪ್ರಾಬ್ಲಮ್ ಏನಂದರೆ ಬಿಹೈಂಡ್ the scenes ಏನೇನು ಇದಾಗ್ತಾ ಇರೋದು. ಎಸ್ಪೆಷಲಿ ಯಾವಾಗಲೂ ಕ್ಯಾಂಡಲ್ ಸ್ಟಿಕ್, ಕ್ಯಾಂಡಲ್ ಸ್ಟಿಕ್ ಅಂತಾರೆ. I really learn what is a candlestick. ಯಾವಾಗ ದೊಡ್ಡ green, red, especially for new members. Even last ಮಂತೇ ನಾನು Training ತೊಗೊಂಡಿರೋದು, ಬಟ್ ತುಂಬ ಹೆಲ್ಪ್ ಆಯಿತು. ಇವಾಗ ಇಂಡಿಕೇಟರ್ಸ್ ಅನ್ನುವಾಗ ಆಲ್ಮೋಸ್ಟ್ ಲೈಕ್ 150 ಇಂಡಿಕೇಟರ್ಸ್ ಇದೆ. ಯಾಕೆ 150 ಇಂಡಿಕೇಟರ್ಸ್ ಹೋದರೆ ನಾವೆಲ್ಲ ಆಲ್ರೆಡಿ ನನ್ಗೆ ಗ್ರೇ ಹೇರ್ ಇದೆ, ಆ ಥರ ಇನ್ನೂ ಗ್ರೇ ಹೇರ್ ಆಗಿಬಿಡುತ್ತೆ. <laughs> So the essence of this is ನಾವು ಯಾವ್ದು ತಗೋಬೇಕು. ಇವಾಗ ಇದರಲ್ಲಿ ಇರೋದೇ ಮೂರು indicator. It's very easy. Second is ಅವ್ರು ಹೇಳ್ದಂಗೆ ನಾವು we all are hard earn money ಅಲ್ವಾ. ನಮಗೆ ನಮ್ಮ ಪೇರೆಂಟ್ಸ್ ಹತ್ರ ತಗೋದೋ ಇಲ್ಲ ನಮ್ಗೆ, I don't know, some of them are students, we are all are working class. ನಮಗೆ ಇದು ಮನಿ ಇರೋದು. ಸೆಕೆಂಡ್ ಬಂದುಬಿಟ್ಟು ನಮಗೆ ಈ ಮನಿ ಬಂದುಬಿಟ್ಟು ವೇಸ್ಟ್ ಆಗ್ಬಾರ್ದು. ಇವ್ರು ಹೇಳ್ದಂಗೆ ವೈಫ್ಗೆ ತೋರಿಸೋದೇ ಇಲ್ವಾ? ಆಬ್ವಿಯಸ್ಲಿ ನಮ್ಮ ವೈಫ್ಗೆ ಇದ್ರಲ್ಲಿ ಲಾಸ್ ಆಯ್ತಂದ್ರೆ ಅಷ್ಟೇ ಹೋಯ್ತು, ಅವತ್ತು ಊಟ ಸಿಗಲ್ಲ, ನೆಕ್ಸ್ಟ್ ಮಂತ್ ಅವ್ರು ಕೇಳೋದಿಲ್ಲ, ಮುಚ್ಕೊಂಡು ಕೊಡಪ್ಪ, ನಾವು ಗೋಲ್ಡಲ್ಲಿ ಆಗ್ಬೋದು ಇಲ್ಲ ಲ್ಯಾಂಡಲ್ಲಿ ಆಗ್ಬೋದು ಈ ಥರ. So that's all traditional ways. Two things which I wanted to share is, one, ನಿಮಗೆ you want to earn money, that is your second income ಥರ ಸ್ವಲ್ಪ ಪ್ಯಾಷನ್ ಇರುತ್ತೆ. It's an art, finance is an art. Finance is ಭಯ ಅಂತ ಇರುತ್ತೆ, ಆದರೆ ಇದೊಂಥರ ಆರ್ಟ್. ನಿಮಗೆ ಅವ್ರ ಸರ್ ಹೇಳ್ದಂಗೆ ಅವ್ರ ಮಕ್ಕಳಿಗೆ ಹೇಳ್ಬೋದು. Even I am confident, I have two daughters, I want to show them also money ಅನ್ನೋದು. Money is a big management. I learn from my mother. ಅದೇ ಥರ I want to teach my kids. Today I do not have a direction. I asked him. So today in the ಇವಾಗಿರೋ ವರ್ಲ್ಡಲ್ಲಿ ಹೆಂಗಂದ್ರೆ, ಇವರು ನಮ್ಮ ಪಕ್ಕದ ಮನೆಯವರು, ನೇಬರ್ ಅವ್ರು ಹೇಳಿದ್ರು ಇದು ತೊಗೊಲಿ ಆ ಸ್ಟಾಕ್, ಆ ಥರ ಇಲ್ಲದೆ ನೀವೇ ಸೆಲ್ಫಾಗಿ ತೊಗೋಬೋದು. Plus the same time day trading ಅಲ್ಲ intraday trading ಎಲ್ಲ ತಲೆ ಕೆಟ್ಕೋದ್ಕಿಂತ ಮಂತ್ಲಿ ನೀವೇ ತೊಗೊಂಡು ಆರಾಮಾಗಿ 5,000ನಲ್ಲಿ ಒಂದು ಡೆಸ್ಕ್ಟಾಪ್ ಇದ್ರೂ ಅದರಲ್ಲೇ ತೊಗೊಂಡು ಆರಾಮಾಗಿ ಮಾಡ್ಬೋದು. So that is the ground reality.
Mobile ಇದ್ರೂ okay, mobile ಇದ್ದರೂ.
ಮೊಬೈಲಲ್ಲೂ ನೋಡ್ಬೋದು, mobile, everything is in the mobile. So the ground reality is ನೀವೇ ನೋಡ್ಕೋಬೋದು, ಮಂತ್ಲಿ ಟೈಮ್ ತೊಗೊಂಡು ಚೆನ್ನಾಗಿ ಇದು ಮಾಡ್ಬೋದು.
ಸೊ ಮೈನ್ ಪಾಯಿಂಟ್ ನೀವು ಹೇಳ್ತಾ ಇರೋದು, ಬೇರೆ ಫ್ರೆಂಡ್ ಹೇಳ್ದ, ಕಸಿನ್ ಹೇಳ್ದ, ಅವ್ರು ಹೇಳ್ದ, ಇವ್ರು ಹೇಳ್ದ ತೊಗೊಳಕ್ಕಿಂತ ನೀವೇ ಸೆಲ್ಫ್ educated.
Exactly, you will not get self assess. ಅದೇ ನಾನು ಅದೇ ಹೇಳ್ತಾ ಇರೋದು, ವ್ಯಾಲ್ಯೂ ಟ್ರೇಡಿಂಗ್. ನಾನು ನ್ಯೂಸ್ ಪೇಪರ್ ನೋಡ್ಬಿಟ್ಟು ಓ ಓಕೆ ಇವತ್ತು ಇರೋದು, ನೆಕ್ಸ್ಟು ಎಲೆಕ್ಷನ್ಸ್ ಬರ್ತಾ ಇದೆ, ಅದರಿಂದ ಯಾವ stock, I was about ask that question. So ನಾವು ಮೋದಿಜಿನ ನಂಬ್ಕೊಂಡು ಇದು ಓಕೆ ಈ ಸ್ಟಾಕ್ ಹೋಗುತ್ತೆ, ರಿನ್ಯೂಯಬಲ್ ಎನರ್ಜೀಸ್ ಹೋಗುತ್ತೆ. I took one of the stock, IREDA. ಅದು ಸುಮ್ಮನೆ ಓಕೆ ರಿನ್ಯೂಯಬಲ್ ಹೋಗುತ್ತೆ ಅಂತ, ಬಟ್ ಕಾನ್ಸೆಪ್ಟ್ ಏನೋ ನಾನು ಸ್ವಲ್ಪ ಇದೆಲ್ಲ ನೋಡಿದೆ ನ್ಯೂಸಲ್ಲಿ, ಬಟ್ ಬಿಹೈಂಡ್ the scenes ಈ ಮೂರು ಫೈವ್ ಸ್ಟೆಪ್ಸು ಅದೆಲ್ಲ ಇಲ್ಲ. ಸೊ ನಾವು that's I am very confident that I can follow this and just move on.
See, not about, as he said, like ಇವಾಗ 10 ರುಪೀಸಲ್ಲಿ ಹೋಗಿರೋ ನಾಳೆ 1000 ಹೋಗುತ್ತೆ, ಆದಿಲ್ಲ ಕಾನ್ಸೆಪ್ಟು. ಸೊ ಅಪ್ ಹೋಗುತ್ತಾ, ಬುಲ್ಲಿಶಾಗೇ ಇರ್ತೀವಿ, ಬೇರಿಶ್ ಇಲ್ಲ. ನಾವು ಬುಲ್ಲಿಶಾಗೆ ಮೈಂಡ್ ಸೆಟ್, ಸ್ಟಾಕ್ ಮೇಲೆ ಹೋಗುತ್ತೆ ಅನ್ನೋ ಕಾನ್ಸೆಪ್ಟಲ್ಲೇ ಆಗ್ತಾ ಇರೋದು. Thank you, sir. Thanks for this opportunity and thanks for the
Thank you. ಮಾತಾಡಿ ಸರ್.
ನಾನೇನು
ಅಲ್ಲ, ಕಾನ್ಸೆಪ್ಟ್ ಚೇಂಜ್ ಮಾಡಿದೆ.
ಕಾನ್ಸೆಪ್ಟ್ ಚೇಂಜ್ ಮಾಡಿದೆ.
ಫಸ್ಟಿಂದನೂ ಒಂದೇ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದ್ದಾರೆ, ಒಂದೇ ಇಂಡಿಕೇಟರ್.